ಸಹಕಾರವನ್ನ ನೀಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ನಮ್ಮ ಎಲ್ಲ ಮುಖ್ಯ ಅತಿಥಿಗಳು, ಪಕ್ಷದ ಮುಖಂಡರು, ಮಾನ್ಯ ಸಚಿವರುಗಳು ಇನ್ನೇನು ಕೆಲವೇ ಕೆಲವು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಬಂದಾಗ ತಾವೆಲ್ಲರೂ ಕೂಡ ಜೋರಾದ ಹುಮ್ಮಸ್ಸಿನಿಂದ ಚಪ್ಪಾಳೆಗಳ ಮುಖಾಂತರ ಅವರನ್ನ ಬರ್ಮಾಡ್ಕೋಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಎಲ್ರು ರೆಡಿ ಅದ್ರೇನ್ರಿ? ರೆಡಿ ಏನ್ರಿ? ಎಲ್ರಿ ಎಲ್ರು ಒಂದ್ಸತಿ ಜೋರಾಗಿ ನೋಡೋಣ. ಬೋಲೋ ಭಾರತ್ ಮಾತಾ.
ಹಿಂದೂ ಮುಸ್ಲಿಮನಾಗು, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು. ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು. ಚಾರುವಾಕನೇ.
ಸಚಿವರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರನ್ನ ವೇದಿಕೆ ಮೇಲೆ ಬರಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಮುಖಂಡರುಗಳನ್ನ ವೇದಿಕೆಗೆ ಬರಮಾಡ್ಕೊಳ್ಳೋಣ. ತಮ್ಮೆಲ್ಲರ ಪ್ರೀತಿಪೂರ್ವಕವಾದಂತ ಹೆಮ್ಮೆಯ ಜೋರಾದ ಚಪ್ಪಾಳೆಗಳು ಬರಲಿ. ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಚಪ್ಪಾಳೆ ತರ್ತೀರಿ ನೋಡೋಣ ಒಂದ್ಸತಿ ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲ ನಮ್ಮ ಮುಖಂಡರುಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ.
ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ. ವೇದಿಕೆಯ ಹಿಂಭಾಗದಲ್ಲಿರುವ ಇನ್ನೂ ಬಹಳಷ್ಟು ಕಾರ್ಯಕರ್ತರು ಹೊರಗದರ, ದಯಮಾಡಿ ಎಲ್ಲರೂ ಒಳಗಡೆ.
ಚುನಾವಣೆಯ ಪ್ರಯುಕ್ತವಾಗಿ ನಡೀತಾ ಇರುವಂತಹ ಬೂತ್ ಸಮಿತಿ ಸದಸ್ಯರುಗಳ ಈ ಒಂದು ಅದ್ಭುತವಾದಂತಹ ಸಮಾವೇಶಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು, ಪಕ್ಷದ ಮುಖಂಡರು, ಮಾನ್ಯ ಸಚಿವರು, ಶಾಸಕರುಗಳು ಎಲ್ಲರನ್ನೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರೋಣ. ತಾವೆಲ್ಲರ ಚಪ್ಪಾಳೆಗಳ ಮುಖ್ಯ ತಾವೆಲ್ಲರೂ ಕೂಡ ಬಂದು ಸೇರ್ಬೇಕು ಅಂತ ಕೇಳ್ಕೊತಾ.
ಒಳಗಡೆ ಬಂದು ಖಾಲಿ ಇರುವ ಆಸನದಲ್ಲಿ ದಯವಿಟ್ಟು ಕೂತ್ಕೊಳ್ಬೇಕು. ತಾವೆಲ್ಲ ಕೂತ್ಕೊಂಡ್ರೆ ಸಭೆಗೆ ಶೋಭೆ ಬರುತ್ತೆ. ದಯವಿಟ್ಟು ಹೊರಗಡೆ ಇದ್ದಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು, ಬೂತ್ ಕಮಿಟಿಯ ಸದಸ್ಯರುಗಳು, ಪಕ್ಷದ ಮುಖಂಡರುಗಳು, ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಆಗಮಿಸಿ ಖಾಲಿ ಚೇರ್ಗಳು ದಯವಿಟ್ಟು ಕೂತ್ಕೊಳ್ಬೇಕು. ಈಗಾಗಲೇ ನಮ್ಮ ಪಕ್ಷದ ಎಲ್ಲ ಆಕಾಂಕ್ಷಿಗಳು ಕೆ ಪಿ ಸಿ ಸಿಯಿಂದ ಆಗಮಿಸಿರುವ ಅನೇಕ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ. ಹಿರಿಯರಾದಂಥ ವಿಜಯ್ ಮುಳುಗುಂದವರು, ವಿಜಯ್ ಮತ್ತಿಕಟ್ಟಿಯವರು, ಆರ್ ವಿ ವೆಂಕಟೇಶ್ ಅವರು, ಎಂ ಎಂ ಹಿರೇಮಠ ಅವರು, ರುಕ್ಮಿಣಿ ಸಾವ್ಕಾರ್ ಅವರವರು, ಡಾಕ್ಟರ್ ರಾಘವೇಂದ್ರ ಅವರು, ಬಾಲಕೃಷ್ಣ ಅವರು, ರಮೇಶ್ ಅವರು, ಆಸೀಫ್ ಅವರು, ಅವರೆಲ್ಲರಿಗೂ ವೇದಿಕೆಯನ್ನು ಕುರ್ಚಿಯನ್ನು ಅವಕಾಶ ಮಾಡಿ.
ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಶಿಗ್ಗಾಂವ್ ಹಾಗೂ ಸವಣೂರು ಕ್ಷೇತ್ರದ ಅದ್ಭುತ ಪ್ರಾರಂಭ ಮಾಡ್ತಾ ಇದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ಮುಖಂಡರುಗಳಿಗೆ ಮತ್ತೊಂದು ಬಾರಿ ನಾವು ಸ್ವಾಗತವನ್ನ ಕೋರ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದೀವಿ. ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭವಾಗಬೇಕಾದ್ರೆ ನಮ್ಮ ರೈತ ಗೀತೆಯನ್ನ ನಾವು ಹಾಡೋದ್ರ ಮುಖಾಂತರ ನಮ್ಮ ಗೌರವವನ್ನ ಸಲ್ಲಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ನಾಡಗೀತೆಯನ್ನ ಹಾಡೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಎದ್ದು ನಿಂತುಕೊಂಡು ಈ ಒಂದು ನಾಡಗೀತೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತ ಕೇಳ್ಕೊತಾ ಇದೀನಿ. ದಯಮಾಡಿ ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳೋದ್ರ ಮುಖಾಂತರ
ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲ ಕುಸುಮಿತ ದ್ರುಮದಲ ಶೋಭಿನಿ ಸುವಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಆಜಾದ್ ಹಿಂದ್ ಜಿಂದಾಬಾದ್. ಕೌಮಿ ನಾರಾ ವಂದೇ ಮಾತರಂ. ಜೈ ಹಿಂದ್.
ಧನ್ಯವಾದಗಳು. ಸೊ ಅದೇ ರೀತಿ ತಾವೆಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳ
Hello check, hello hello check, hello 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 hello. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಮೆರೆಯುವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ.
ಎಲ್ಲ ಪಕ್ಷದ ಮಾನ್ಯ ಸಚಿವರುಗಳು ಹಾಗೂ ಮುಖಂಡರುಗಳಿಗೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀವಿ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪ್ರಬಲ ಆಕಾಂಕ್ಷಿಗಳಾಗಿರುವಂತಹ ಎಲ್ಲ ನಮ್ಮ ಅಭ್ಯರ್ಥಿಗಳು ದಯಮಾಡಿ ವೇದಿಕೆಯ ಮುಂದುಗಡೆ ಆಗಮಿಸುವುದರ ಮುಖಾಂತರ ತಮ್ಮ ಒಗ್ಗಟ್ಟಿನ ಪ್ರದರ್ಶನವನ್ನ ತೋರಿಸಿಕೊಡ್ಬೇಕಾಗಿ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಎಲ್ಲ ಶಿಗ್ಗಾಂವ್ ಹಾಗೂ ಸವಣೂರು ವಿಧಾನಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಗಳು ಯಾರ್ಯಾರೆಲ್ಲ ಇದೆ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಗಳ ಒಗ್ಗಟ್ಟಿನ.
ಪ್ರದರ್ಶನ ಇದೀಗ ತಮ್ಮ ಎದುರುಗಡೆ ನೆರವೇರ್ತಾ ಇದೆ. ದಯಮಾಡಿ ಎಲ್ಲ ಪ್ರಬಲ ಆಕಾಂಕ್ಷಿಗಳು ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿದ್ರ ಮುಖಾಂತರ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನಗೊಳಿಸಬೇಕು, ಪ್ರದರ್ಶನ ತೋರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳು. ಅದೇ ರೀತಿ.